ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಸೂರ್ಯಕುಮಾರ್ ಯಾದವ್ ಅವರ ಬಾಲ್ಯ, ಪ್ರೀತಿ, ಮದುವೆ, ಸಂಬಳ, ಆಸ್ತಿ ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಸೂರ್ಯಕುಮಾರ್ ಯಾದವ್ ಅವರು ಸಾವಿರದ ಒಂಬೈನೂರ ತೊಂಬತ್ತು ಮುಂಬೈನಲ್ಲಿ ಜನಿಸ್ತಾರೆ. ಚಿಕ್ಕವರಾಗಿದ್ದಾಗಲಿಂದಲೂ ಸ್ಪೋರ್ಟ್ಸ್ ಮೇಲೆ ಬಹಳಷ್ಟು ಆಸಕ್ತಿಯನ್ನ ಹೊಂದಿರ್ತಾರೆ. ಬ್ಯಾಡ್ಮಿಂಟನ್ ಅನ್ನ ಕರಿಯರ್ ಆಗಿ ತಗೋಬೇಕು ಅಂದ್ಕೊಂಡವರು ಕೊನೆಗೆ ಕ್ರಿಕೆಟ್ ಫೀಲ್ಡ್ನಲ್ಲಿ ಮುಂದುವರಿಯೋಣ ಅಂತ ಡಿಸೈಡ್ ಮಾಡ್ತಾರೆ. ಕೇವಲ ಹದಿನಾಲ್ಕನೇ ವಯಸ್ಸಿಗೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಅನ್ನು ಆಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಮಾರ್ಚ್ ಹದಿನಾಲ್ಕರಲ್ಲಿ ಇವರು ಟೀಮ್ ಇಂಡಿಯಾಗೆ ಸೇರ್ಪಡೆಯಾಗ್ತಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಈಗ ನ್ಯಾಷನಲ್ ಹೀರೋ ಆಗಿದ್ದಾರೆ. ಭಾರತ ಕ್ರಿಕೆಟ್ನ ಮಿಸ್ಟರ್ ತ್ರೀ ಸಿಕ್ಸ್ಟಿ ಡಿಗ್ರಿ ಎಂಬ ಹೆಸರನ್ನ ಪಡೆದಿರುವ ಸೂರ್ಯಕುಮಾರ್ ಯಾದವ್ ಅವರಿಗೆ ಅವರೇ ಸಾಟಿ. ಯಾಕಂದ್ರೆ ಸೂರ್ಯಕುಮಾರ್ ಯಾದವ್ ಬ್ಯಾಟ್ಗೆ ಬಾಲ್ ಸಿಕ್ಕಿದೆ ಅಂದ್ರೆ ಆ ಬಾಲ್ ಬೌಂಡ್ರಿಗೆರೆ ದಾಟಿಸದೆ ಸೂರ್ಯ ಸುಮ್ಮನೆ ಇರೋದಿಲ್ಲ. ಫೀಲ್ಡಿಂಗ್ ಅಖಾಡಕ್ಕೆ ಇಳಿದ್ರೆ ಅಂತೂ ಸಿಕ್ಸ್ ಹೋಗುವ ಬಾಲನ್ನು ಕೂಡ ಎಗರಿ ಎಗರಿ ಹಿಡಿತಾರೆ. ಆದ್ರೆ ಸೂರ್ಯಕುಮಾರ್ ಯಾದವ್ ಅವರಿಗೆ ಈ ರೀತಿಯ ಖ್ಯಾತಿ ಬಂದಿದ್ದು ಮೂರ್ನಾಲ್ಕು ವರ್ಷಗಳ ಹಿಂದಿನಿಂದ. ಭಾರತದ ಪರ ಒಟ್ಟು ಅರವತ್ತೆಂಟು ಟಿ ಟ್ವೆಂಟಿ ಪಂದ್ಯ ಸೇರಿ ಮೂವತ್ತೇಳು ಏಕದಿನ ಪಂದ್ಯ ಮತ್ತು ಒಂದು ಟೆಸ್ಟ್ ಮ್ಯಾಚ್ ಅನ್ನ ಆಡಿರುವ ಸೂರ್ಯಕುಮಾರ್ ಯಾದವ್ ಅವರು ತಮ್ಮ ಪತ್ನಿಯನ್ನ ಮೊದಲಿಗೆ ನೋಡಿದ್ದು ಎರಡ್ ಸಾವಿರದ ಹತ್ತರಲ್ಲಿ. ಸೂರ್ಯಕುಮಾರ್ ಯಾದವ್ ಅವರು ಕಾಲೇಜ್ ದಿನಗಳಲ್ಲಿ ಪತ್ನಿ ದೇವಿಶಾ ಶೆಟ್ಟಿ ಅವರನ್ನ ನೋಡಿ ಮೆಚ್ಚಿಕೊಂಡಿದ್ದರಂತೆ. ಆ ಬಳಿಕ ಹಲವು ವರ್ಷಗಳ ಕಾಲ ಪ್ರೀತಿಯಲ್ಲಿ ಬಿದ್ದಿದ್ರು. ಭಾರತ ಕ್ರಿಕೆಟ್ ತಂಡದ star batsman cum fielder Suryakumar Yadav ಮದುವೆಯಾಗಿದ್ದು ಎರಡ್ ಸಾವಿರದ ಹದಿನಾರರ ಜುಲೈ ಏಳರಂದು. karnataka ಮೂಲದ ಹಾಗೂ ಮುಂಬೈನಲ್ಲಿ ಹುಟ್ಟಿ ಬೆಳೆದ ಕನ್ನಡತಿ ದೇವಿಶಾ ಶೆಟ್ಟಿ ಅವರನ್ನ ಸೂರ್ಯಕುಮಾರ್ ಯಾದವ್ ಅವರು ಚಿಕ್ಕ ವಯಸ್ಸಿನಿಂದಲೇ ಇಷ್ಟಪಡ್ತಾ ಇದ್ರು. ಎರಡ್ ಸಾವಿರದ ಹತ್ತರಲ್ಲಿ ಇಬ್ಬರ ನಡುವೆ ಲವ್ ಶುರುವಾಗಿ ಆರು ವರ್ಷಗಳ ಬಳಿಕ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಮದುವೆಯಾಗಿತ್ತು. ಹಾಗಾದ್ರೆ ಸೂರ್ಯಕುಮಾರ್ ಯಾದವ್ ಅವರ ಪತ್ನಿ ಏನ್ ಮಾಡ್ತಾರೆ, ಅವರ ವೃತ್ತಿ ಏನು ಎಂಬುದನ್ನ ತಿಳಿಯೋಣ. ಅಂದಹಾಗೆ ದೇವಿಶಾ ಶೆಟ್ಟಿ ಅವರು ಮುಂಬೈನಲ್ಲಿ ಹುಟ್ಟಿ ಬೆಳೆದಿದ್ದು. ಇನ್ನು ಇವರ ತಂದೆ ಮತ್ತು ತಾಯಿ karnataka ದ ಮಂಗಳೂರು ಮೂಲದವರು. ಈ ಕುಟುಂಬ ಬಹು ವರ್ಷಗಳ ಹಿಂದೆಗೆ ಮುಂಬೈಗೆ ಹೋಗಿ ನೆಲೆಸಿತ್ತು. ಹೀಗೆ ಇಬ್ಬರು ಪ್ರೀತಿ ಮಾಡಿ ಮದುವೆಗೆ ಸಿದ್ಧರಾದ ನಂತರ ಕುಟುಂಬಸ್ಥರ ಒಪ್ಪಿಗೆ ಮೇರೆಗೆ ಈ ಜೋಡಿ ಎರಡ್ ಸಾವಿರದ ಹದಿನಾರರಲ್ಲಿ ಅದ್ದೂರಿಯಾಗಿ ಮದುವೆಯಾಯಿತು. ಸೂರ್ಯಕುಮಾರ್ ಹೆಂಡತಿ ದೇವಿಶಾ ಶೆಟ್ಟಿ ಅವರು ವೃತ್ತಿಯಲ್ಲಿ ಡಾನ್ಸ್ ಕೋಚ್ ಆಗಿದ್ದಾರೆ. ಗಂಡ ಸೂರ್ಯಕುಮಾರ್ ಅವರ ಪ್ರತಿ ಏಳು ಮತ್ತು ಬೀಳುಗಳಲ್ಲಿ ಹೆಗಲು ಕೊಟ್ಟು ನಿಂತಿದ್ದಾರೆ. ಹೀಗಾಗಿ ಎಂದು ಅತ್ಯುತ್ತಮ ಕ್ರಿಕೆಟ್ ಆಟಗಾರರಾಗಿ ಸೂರ್ಯಕುಮಾರ್ ಹೊರಹೊಮ್ಮಿದ್ದಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಅವರ ಆಸ್ತಿ ಬಗ್ಗೆ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿಯ ಪ್ರಕಾರ ಇವರ ಬಳಿ ಒಟ್ಟಾರೆ ಐವತ್ತೈದು ಕೋಟಿ ಮೌಲ್ಯದ ಆಸ್ತಿ ಇದೆ. ಅಲ್ಲದೆ ಬಿಸಿಸಿಐ ಜೊತೆಗೆ ಗ್ರೇಡ್ ಬಿ ಕಾಂಟ್ರಾಕ್ಟ್ ಅನ್ನ ಹೊಂದಿದ್ದು ವರ್ಷಕ್ಕೆ ಸುಮಾರು ಮೂರು ಕೋಟಿಯವರೆಗೆ ಹಣವನ್ನ ಗಳಿಸ್ತಾರೆ.
ಇದಲ್ಲದೆ ಪ್ರತಿ ಟೆಸ್ಟ್ ಮ್ಯಾಚ್ಗೆ ಸುಮಾರು ಹದಿನೈದು ಲಕ್ಷ ರೂಪಾಯಿ, ಓಡಿಐಗೆ ಆರು ಲಕ್ಷ ಹಾಗೂ ಟಿ ಟ್ವೆಂಟಿಗೆ ಮೂರು ಲಕ್ಷ ರೂಪಾಯಿ ಹಣವನ್ನ ಪಡಿತಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಅವರ ಐಪಿಎಲ್ ಸ್ಯಾಲರಿ ಬಗ್ಗೆ ನೋಡೋದಾದ್ರೆ ಇವರು ಮುಂಬೈ ಇಂಡಿಯನ್ಸ್ ಜೊತೆ ಎಂಟು ಕೋಟಿ ರೂಪಾಯಿ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮಿನಿಮಮ್ ಹದಿನಾಲ್ಕು ಮ್ಯಾಚ್ಗಳನ್ನ ಆಡ್ತಾರೆ. ಪ್ರತಿ ಮ್ಯಾಚ್ಗೆ ಸುಮಾರು ಐವತ್ತೇಳು ಲಕ್ಷ ರೂಪಾಯಿ ಹಣವನ್ನ ಪಡಿತಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಕ್ರಿಕೆಟ್ ಮಾತ್ರವಲ್ಲದೆ ಅನೇಕ ಬ್ರ್ಯಾಂಡ್ ಡೀಲ್ಸ್ಗಳನ್ನ ಮಾಡಿಕೊಂಡು ಹಣವನ್ನ ಗಳಿಸ್ತಾರೆ. ಉದಾಹರಣೆಗೆ Jio Cinema, Royal Stag, Unischolars, Reebok, Dream Eleven ಇನ್ನು ಮುಂತಾದ ಬ್ರ್ಯಾಂಡ್ಗಳಿಗೆ ಆಡ್ಸ್ಗಳನ್ನ ಕೊಟ್ಟಿದ್ದು ಪ್ರತಿಯೊಂದು ಆಡ್ಸ್ಗೆ ಸುಮಾರು ಅರವತ್ತೈದು ಲಕ್ಷ ರೂಪಾಯಿಯನ್ನ ಪಡಿತಾರೆ. ಇನ್ನು ಇವರು ಮುಂಬೈನಲ್ಲಿ ಸುಮಾರು ಹತ್ತು ಕೋಟಿ ಮೌಲ್ಯದ ಭವ್ಯವಾದ ಬಂಗಲೆಯನ್ನ ಹೊಂದಿದ್ದಾರೆ. ಜೊತೆಗೆ ಇವರಿಗೆ ಕಾರ್ಗಳ ಕ್ರೇಜ್ ಕೂಡ ಇದ್ದು ಅನೇಕ ಐಷಾರಾಮಿ ಕಾರ್ಗಳನ್ನು ಸಹ ಹೊಂದಿದ್ದಾರೆ. ಎರಡು ಕೋಟಿ ಹದಿನೈದು ಲಕ್ಷ ಮೌಲ್ಯದ ಮರ್ಸಿಡೀಸ್ ಬೆನ್ಸ್ ಜಿಎಲ್ಇ ಕೋಪ್, ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಮೌಲ್ಯದ Mercedes Benz G L E four hundred D, ಇನ್ನು ರೇಂಜ್ ರೋವರ್ ವೇಲಾರ್ ತೊಂಬತ್ತು ಲಕ್ಷ ಮೌಲ್ಯದ ಕಾರನ್ನ ಹೊಂದಿದ್ದಾರೆ. ಜೊತೆಗೆ ಅರವತ್ತು ಲಕ್ಷ ಮೌಲ್ಯದ ಆಡಿ ಎ ಸಿಕ್ಸ್, ಸುಮಾರು ಐವತ್ತೊಂದು ಲಕ್ಷ ಮೌಲ್ಯದ ಫಾರ್ಚುನರ್ ಹಾಗೂ ನಲವತ್ತೊಂದು ಲಕ್ಷ ಮೌಲ್ಯದ ಮಿನಿ ಕೂಪರ್ ಎಸ್ ಕಾರನ್ನು ಸಹ ಹೊಂದಿದ್ದಾರೆ. ಇದಲ್ಲದೆ ಬಿಎಂಡಬ್ಲ್ಯೂ ಫೈವ್ ಸೀರೀಸ್ ಸ್ಪೋರ್ಟ್ಸ್ ಕಾರನ್ನು ಹೊಂದಿದ್ದು ಇದರ ಬೆಲೆ ಎಪ್ಪತ್ತೈದೂವರೆ ಲಕ್ಷ ರೂಪಾಯಿ. ಇದಿಷ್ಟು ಸೂರ್ಯಕುಮಾರ್ ಯಾದವ್ ಅವರ ಆಸ್ತಿ, ಮದುವೆ ಮತ್ತು ಸಂಬಳದ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.